ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to Talks with Rama channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆ ಹತ್ರ ಚಿಕ್ಕ ಗಾರ್ಡನ್ ಮಾಡಿದ್ದೀನಿ. ಆ ಗಾರ್ಡನ್ನಲ್ಲಿ ಯಾವ ಯಾವ ಗಿಡಗಳು ಇದಾವೆ ಅಂತ ತೋರಿಸ್ತೀನಿ, ಮತ್ತು ಯಾವ ಹೂವು ಬಿಟ್ಟಿದ್ದಾವೆ ಅಂತ ಕೂಡ ತೋರಿಸ್ತೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಮನಿ ಪ್ಲ್ಯಾಂಟ್ ಎಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲಿಂದ ನೋಡಿ ನಮ್ಮ ಮನೆ ಮುಂದೆವರೆಗೂ ಬಂದಿದೆ. ಇದರಲ್ಲಿ ಎಳೆ ಬಳ್ಳಿ ಕೂಡ ಇದೆ. ಇಲ್ಲಿದೆ ನೋಡಿ ಎಳೆ ಬಳ್ಳಿ. ಇದು ತುಳಸಿ ಗಿಡ. ಇದು ಎಲೆ ಬಳ್ಳಿ ನೋಡಿ. ಇದು ದುಂಡು ಮಲ್ಲಿಗೆ ಗಿಡ. ದುಂಡು ಮಲ್ಲಿಗೆ ಇನ್ನೂ ಬಿಟ್ಟಿಲ್ಲ ಹೂವು. ನೆಕ್ಸ್ಟು ಈಗ ಸಮ್ಮರಿಗೆ ಬಿಡ್ತಾವು ದುಂಡು ಮಲ್ಲಿಗೆ. ಇದು ಕೂಡ ದುಂಡು ಮಲ್ಲಿಗೆ, ದೊಡ್ಡ ಗಿಡನೂ ಇದೆ ಮತ್ತು ಚಿಕ್ಕದಿದೆ. ಎಳೆ ಬಳ್ಳಿ ನೋಡ್ರಿ, ಎಷ್ಟು 4-5 ಪಾಟಲ್ಲಿ ಇದಾವೆ ಎಲೆ. ಇಲ್ಲಿ ನೋಡ್ರಿ, ನಮ್ಮ ರೋಸ್ ಗಿಡ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ರೋಸ್ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ನೋಡಿ. ಚೆನ್ನಾಗಿ ಹೂವು ಬಿಟ್ಟು ಅರಳಿದೆ ನೋಡಿ. ಇದೇನು ನಾನೇನು ಕಿತ್ಕೊಳಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆ ಗಿಡದಲ್ಲೇ ಬಿಟ್ಬಿಡ್ತೀನಿ, ಚೆನ್ನಾಗಿ ಚೆನ್ನಾಗಿ ಶೋ ಆಗಿ ಕಾಣಿಸ್ತತೆ ಅಂತ. ನೋಡಿ ಎಷ್ಟು ಮುದ್ದಾಗಿದೆ ರೋಸು. ಹಾಗೆ ಇಲ್ಲಿ ನೋಡಿ ಮಲ್ಲಿಗೆ ಹೂವು ಟೈಪು, ಮಲ್ಲಿಗೆ ಹೂವು ಥರನೇ ಇದಾವು, ಆದರೆ ವಾಸನೆ ಬರಲ್ಲ. ಇವು ಒಂದು ಸ್ವಲ್ಪ ಬಿಟ್ಟಿದ್ದಾವೆ.
ಇಲ್ಲಿ ನೋಡಿ, ಕನಕಾಂಬರಿ ಗಿಡ, ಕನಕಾಂಬರಿ ಗಿಡ ಬಿಟ್ಟಿದ್ದಾವೆ ಒಂದು ಸ್ವಲ್ಪ. ಇಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಇಲ್ಲಿ ಕೂಡ ದಾಸಾಳದ ಗಿಡದಲ್ಲಿ ಹೂವು ಬಿಟ್ಟಿದೆ, ಆದರೆ ಇನ್ನು ಮಗ್ಗಿದೆ. ಇನ್ನು ಮಗ್ಗುಗಳು ಕೂಡ ಜಾಸ್ತಿ ಇದಾವೆ ಇಲ್ಲಿ. ಈಗ ಇಲ್ಲಿದಾವೆ ನೋಡಿ, ಚೆನ್ನಾಗಿ ಬಿಟ್ಟಿದ್ದಾವೆ ಹೂವು. ಚಿಕ್ಕ ಗಾರ್ಡನ್ನು. ಎಲ್ಲ ಥರದ್ದು ಗಿಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಇನ್ನೊಂದು ರೋಸ್ ಗಿಡ ಇದು. ಇದಕ್ಕಿನ್ನ ಹೂವು ಬಿಟ್ಟಿಲ್ಲ. ನಾನು ಮೆಂತ್ಯ ಸೊಪ್ಪು ಹಾಕಿದ್ದೆ, ಎಲ್ಲನೂ ಒಣಗೋಗಿ ಸ್ವಲ್ಪ ಉಳಿದಿದೆ ನೋಡಿ. ಇದು ಒಂಥರ ತುಂಡು ಮಲ್ಲಿಗೆ ಗಿಡ. ಇದು ನೋಡ್ರಿ ಕರಿಬೇವು, ಇಷ್ಟು ದೊಡ್ಡ ಗಿಡ ಆಗಿದೆ. ಇದರಲ್ಲಿ 3 ಗಿಡ ಇದ್ದಾವೆ. ಇದು ಒಂದು ದೊಡ್ಡದಾಗಿದೆ, ಇನ್ನೊಂದು ಸಣ್ಣದಿದೆ, ಇನ್ನೊಂದು ಸಣ್ಣದು. ಇದು ಅಷ್ಟು ಬೆಳೆದಿಲ್ಲ, ಇದು ಮಾತ್ರ ಚೆನ್ನಾಗಿ ಬಂದಿದೆ. ಇದು ಅಲೋವೆರಾ, ಇದು ಬ್ರಹ್ಮಕಮಲ, ಇದು ನಮ್ಮ ರೋಸ್. ಚೆನ್ನಾಗಿದೆ ನೋಡಿ. ಇದು ನಮ್ಮ ಚಿಕ್ಕ ಗಾರ್ಡನ್. ನಾನು ಮೆಟ್ಲ ಮೇಲೇ ಎಲ್ಲ ಗಿಡಗಳನ್ನು ಬೆಳೆಸಿದ್ದೀನಿ. ನಾವು ಮೇಲೆ ಇರೋದು, ಅದಕ್ಕೆ ಮೆಟ್ಲಲ್ಲೇ ಗಿಡಗಳನ್ನು ಬೆಳೆಸಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿಕ್ಕ ಗಾರ್ಡನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.